ಮೂವತ್ತೊಂಬತ್ತು ಸಾವಿರ ಹಿಡ್ಕೊಂಡು ಎರಡು ಲಕ್ಷ ತನಕ ಇದೆ.
ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Mudalgi Talents ಇಂದ ಮಂಜುನಾಥ್ ಮಾತಾಡ್ತಾ ಇದ್ದೀನಿ. ಸ್ವಲ್ಪ ವಿಶೇಷವಾಗಿ ಮೂಡಲಿ ನಗರದಲ್ಲಿ ಹುರಕಾಡಿನ ಟ್ರೇಡರ್ಸ್ ಅಲ್ಲಿ ಕೇವಲ ಮೂವತ್ತೆಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮಗೆ ಇಲೆಕ್ಟ್ರಿಕಲ್ ಬೈಕ್ ಸಿಗುತ್ತೆ. ಇಷ್ಟೇ ಅಲ್ಲದೆ ವಿಶೇಷವಾದಂತ ಬೈಕ್ಗಳು ಇಲ್ಲಿದಾವೆ. ಬನ್ನಿ ನೋಡೋಣ ಹೇಗಿದೆ ಅಂತ. ಈ ಹುರ್ಕಾಡಿನ ಟ್ರೇಡರ್ಸ್ ನಲ್ಲಿ ಐವತ್ತು ಕಿಲೋಮೀಟರ್ ಚಲಿಸುವಂತ ಬೈಕ್ ಇಂದ ಆರಂಭವಾಗಿ ಐನೂರು ಕಿಲೋಮೀಟರ್ ಚಲಿಸುವಂತ ಬೈಕ್ಗಳು ಇಲ್ಲಿ ಸಿಗ್ತವೆ. ಇಲ್ಲ ನೋಡ್ಬೋದು, ಸೈಜು, ಕಲರು, ಡಿಸೈನಿಂಗ್ಗಳಲ್ಲಿ ವಿಶೇಷವಾದ ಆಕರ್ಷಣೀಯ ಬೈಕ್ ಅನ್ನ ಇಲ್ಲಿ ತಯಾರು ಮಾಡಲಾಗಿದೆ. ನಿಮಗೆ ಯಾವ ರೀತಿ ಬೇಕೋ ಆ ರೀತಿಯಲ್ಲಿ ಡಿಸೈನ್ಗಳು ಇಲ್ಲಿ ಲಭ್ಯವಿದಾವೆ. ಎಲ್ಲ ನೋಡ್ಬೋದು, ಬಹಳ ವಿಶೇಷವಾದಂಥ ಮಾಡೆಲ್ಗಳು. ಹಿಂದೆ ಕೂಡ್ಲಿಕ್ಕೆ ಮತ್ತೆ ಮುಂದೆ ನಿಮಗೆ ಲಗೇಜನ್ನು ಇಟ್ಕೊಳ್ಳಿಕ್ಕೆ ಬಹಳ ವಿಶೇಷವಾದಂಥ ಇಲ್ಲಿ ಸ್ಥಳಾವಕಾಶ ಇದೆ. ಜೊತೆಗೆ ನಿಮಗೆ ಲೈಟ್ ವೇಟ್ ಬೈಕ್ಗಳು ಬೇಕು ಅಂದರೆ ಅದು ಕೂಡ ಇಲ್ಲಿ ಸಿಗುತ್ತೆ. ಐವತ್ತು ಕಿಲೋಮೀಟರ್ ಹಿಡ್ಕೊಂಡು ಐನೂರು ಕಿಲೋಮೀಟರ್ ಓಡುವಂಥ ಬೈಕ್ಗಳು ಈ ಸಾಲಿನಲ್ಲಿದ್ದಾವೆ. ಅದ್ರ ಬಗ್ಗೆ ಕೂಡ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಯಾವೆಲ್ಲ ಕಂಪ್ನಿಗಳಿದಾವೆ, ಯಾವೆಲ್ಲ ಡಿಸೈನ್ಗಳಿದಾವೆ, ಎಷ್ಟು ಕಿಲೋಮೀಟರ್ದು ನಾವು ಕೊಂಡ್ಕೊಂಡ್ರೆ ಯಾವ ಬೆಲೆಯನ್ನು ನಾವು ನಮಗೆ ಅತಿ ಕಡಿಮೆ ಬೆಲೆ ಸಿಗುತ್ತೆ ಅಂತ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಇಲ್ಲೂ ಕೂಡ ನೋಡ್ಬೋದು, ಬಹಳ ವಿಶೇಷವಾದಂಥ ಕಂಪನಿ ಆಗ್ಬೋದು. ಜೊತೆಗೆ ಡಿಸೈನ್ಗಳು ಇಲ್ಲಿ ಲಭ್ಯ ಇದಾವೆ. ಬ್ಲ್ಯಾಕು, ರೆಡ್ಡು, ವೈಟು ಹಾಗೂ ಅನೇಕ ಬಣ್ಣಗಳಲ್ಲಿ ಸಿಗ್ತಾ ಇದ್ದಾವೆ. ಬಹಳ ವಿಶೇಷವಾದಂಥ ಮಾಡೆಲ್ಗಳು ಇಲ್ಲಿದ್ದಾವೆ. ನಿಮಗೆ ವಿಡಿಯೋದಲ್ಲಿ ಕಾಣಿಸಿದಂತೆ ಬಹಳ ಸ್ಪೆಸಿಫಿಕ್ ಆಗಿ ಈ ಒಂದು ಮಾಡೆಲ್ ಅನ್ನ ತಯಾರು ಮಾಡಲಾಗಿದೆ. ನಿಮಗೆ ಹೇಗೆ ಬೇಕೋ ಹಾಗೆ ಡಿಸೈನ್ ಮಾಡಿದಂತ ಬೈಕ್ಗಳು ಇಲ್ಲಿ ಸಿಗ್ತಾ ಇದ್ದಾವೆ. ಇಲ್ಲೆಲ್ಲ ನೋಡ್ಬೋದು. ನಿಮ್ಗೆ ಎಷ್ಟು ಗ್ಯಾಪ್ ಬೇಕು ಅಂದ್ರೆ ಇಲ್ಲಿ ನಿಮಗೆ ಲಗೇಜ್ ಇಡ್ಲಿಕ್ಕೆ ಎಷ್ಟು ಗ್ಯಾಪ್ ಬೇಕು ಅಷ್ಟು ನಿಮಗೆ ಸ್ಥಳಾವಕಾಶವನ್ನ ಮಾಡಿಕೊಡಲಾಗಿದೆ. ಹಾಗೆ ನಿಮಗೆ ಮಿರರ್ ಕೂಡ ಬಹಳ ಇಂಪಾರ್ಟೆಂಟ್ ಹಾಕಿರ್ತಾರೆ ಇಲ್ಲಿ. ಇಲ್ಲ ನೋಡ್ಬೋದು, ಎಲ್ಲ ಡಿಸೈನ್ಗಳು ಇಲ್ಲಿ ಸಿಗ್ತಾ ಇದ್ದಾವೆ. ಮತ್ತಷ್ಟು ಮಾಹಿತಿಯನ್ನ ಮಾಲೀಕರೊಡನೆ ಮಾತಾಡಿ ನಾವು ಮಾಹಿತಿಯನ್ನ ಪಡೆಯೋಣ ಬನ್ನಿ. ಸರ್ ನಮಸ್ತೆ, ತಮ್ಮ ಹೆಸರು?
ಸರ್ ನಮಸ್ಕಾರ. ನಮ್ಮ ಹೆಸರು ಪಾಂಡುರಂಗ್ ವಿಠಲ್ ಹುರ್ಕಾಡಿನ್ ಅಂತ ಸರ್.
ಸರ್, ಎಷ್ಟು ದಿನ ಆಯ್ತು ಆರಂಭ ಆಗಿದೆ?
ಸ್ಟಾರ್ಟ್ ಮಾಡಿ ಸರ್ ಒನ್ ಇಯರ್ ಆಯ್ತು ಸರ್.
ಒನ್ ಇಯರ್ ಆಯ್ತು. ಸರ್, ಯಾವೆಲ್ಲ ಕಂಪ್ನಿಗಳು ಸಿಗುತ್ತೆ ನಿಮ್ಮ ಕಡೆ?
ಸರ್ ನಮ್ಮಲ್ಲಿ ಓಲಾ ಸಿಗುತ್ತೆ, ಆಮೇಲೆ ಎರಗುಂಟೆ ಸಿಗುತ್ತೆ, ಎಸ್ ಮೊಬೈಲಿಟಿ ಸಿಗುತ್ತೆ, ಇ ವಿ ಸಿಗುತ್ತೆ, ಟೈಗರ್ ಸಿಗುತ್ತೆ, ನಾಲ್ಕೈದು ಕಂಪ್ನಿ ಕೂಡ ಅವೈಲೇಬಲ್ ಅವ ಸರ್ ನಮ್ಮಲ್ಲಿ ಬೈಕ್.
ಕಡಿಮೆ ಬೆಲೆಯಿಂದ ನಾವು ಶುರು ಮಾಡೋದಾದ್ರೆ ಸರ್ ಎಷ್ಟು ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ?
ಹಾಂ ಸರ್. ಸರ್ ನಮ್ಮಲ್ಲಿ ಕಡಿಮೆ ಬೆಲೆ ಅಂದರೆ ಮೂವತ್ತೊಂಬತ್ತು ಸಾವಿರದಿಂದ ಸ್ಟಾರ್ಟ್ ಇದೆ ಸರ್.
ಓಕೆ.
ಮೂವತ್ತೊಂಬತ್ತು ಸಾವಿರ ಹಿಡ್ಕೊಂಡು ಎರಡು ಲಕ್ಷ ತನಕ ಇದೆ.
ಹ್ಮ್ ಈಗ ನಾವು ಅತಿ ಕಡಿಮೆ ಬೆಲೆ ತಗೊಳ್ಳೋದ್ರಿಂದ ಸರ್ ಯಾವೆಲ್ಲ ಸೌಲಭ್ಯಗಳು ಸಿಗುತ್ತಾವಂತ?
ಹಾಂ ಸರ್. ಸರ್ ಅತಿ ಕಡಿಮೆ ಬೆಲೆ ಅಂದರೆ ಅದು ಮಿರರ್ ಬರುತ್ತೆ, ಆಮೇಲೆ ಇಂಡಿಕೇಟರ್ ಬರುತ್ತೆ, ಹಾಂ ಆಮೇಲೆ ಇದು
ಹಾ, ಓಕೆ, ಬ್ರೇಕು ಇದೆಲ್ಲ ಸರ್, ಇದೆಲ್ಲ ಸೌಲಭ್ಯಗಳು ಅತಿ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ ಸರ್.
ಬ್ರೇಕ್. ಹಾಂ ಇದೆ ಸರ್. ಹಾಂ ಸರ್, ಇದು ಹನ್ನೆರಡು ಇಂಚಿ ಟೈರ್ ಬರುತ್ತೆ ಸರ್.
ಹಾ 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 ಓಕೆ,
ಆಮೇಲೆ ಡಿಸ್ಕ್ ಬ್ರೇಕ್ ಬರುತ್ತೆ ಸರ್. ಹಾಂ ಮತ್ತು ಎಲ್ ಇ ಡಿ ಬಲ್ಬ್ ಮುಂದೆ ಈ ಥರ ಬರುತ್ತೆ.
ಹಾಂ ಹಾಂ ಓಕೆ.
ಎಲ್ಲ ಥರ ಸಿಸ್ಟಮ್ ಇದೆ. ಗ್ಯಾಸ್ ಇಡ್ಲಿಕ್ಕೆ, ಇಲ್ಲಿ ಲಗೇಜ್ ಇಟ್ಕೊಲಿಕ್ಕೆ, ಈ ರೈತರೆಲ್ಲ ಇಲ್ಲಿ ಹೊಲಕ್ಕೆಲ್ಲ ಮೇವು ಪಾವು ತರಕ್ ಹೋಗ್ತಾರೆ, ಅದು ಕೂಡ ಇಲ್ಲೆಲ್ಲ ಇಟ್ಕೊಂಡು ಎಲ್ಲ ಮಾಡ್ಬೋದು ಸರ್.
ಹಾಂ ಹಾಂ ಓಕೆ. ಹಾಂ
ಕ್ಯಾರಿಯರ್ ಬರುತ್ತೆ.
ಓಕೆ ಸರ್, ನೀವು ಹೇಳೋದಂದ್ರೆ ಕಡಿಮೆ ಬೆಲೆಯಲ್ಲಿ ತೊಗೊಂಡ್ರು ಇಷ್ಟೆಲ್ಲ ಸೌಲಭ್ಯಗಳು ನಾವು ಕೊಡ್ತೀವಿ.
ಹೌದು ಸರ್, ಹೌದು ಸರ್.
ಓಕೆ ಸರ್, ಎಷ್ಟು ಗಂಟೆ ಚಾರ್ಜ್ ಮಾಡ್ಬೋದು ಇದನ್ನ?
ಸರ್, ಒಂದು ಆರರಿಂದ ಏಳು ತಾಸು ಮಾಡ್ಬೋದು ಸರ್.
ಆರರಿಂದ ಏಳು ತಾಸು ಸರ್.
ಏಳು ತಾಸು
ಸರ್, ಎಲ್ಲ ಹೊಲ ಗದ್ದೆಗಳಲ್ಲಿ ಮತ್ತು ನಾರ್ಮಲ್ ರಸ್ತೆಗಳಲ್ಲೆಲ್ಲ ಓಡಿಸ್ಬೋದು ಸರ್.
ಎಲ್ಲಿ ಬೇಕಲ್ಲಿ ಓಡಿಸ್ಬೋದು ಸರ್, ಪರವಾಗಿಲ್ಲ.
ಓಕೆ ಸರ್, ಇಷ್ಟು ಅಂದರೆ ಅಂದರೆ ಕಡಿಮೆ ಬೆಲೆ ಅಂದರೆ ಈಗ ಐವತ್ತು ಕಿಲೋಮೀಟ್ರ್ ಓಡೇ ಓಡುತ್ತೆ.
ಹಾಂ ಸರ್,
ಅಲ್ಲಿಂದ ಆರಂಭ ಆಗೋದಾದ್ರೆ ಸರ್, ಈಗ ಐವತ್ತು ಕಿಲೋಮೀಟ್ರದ್ದು ನೀವು ಕೇವಲ ಮೂವತ್ತೊಂಬತ್ತು ಸಾವಿರದಿಂದ ಆರಂಭ ಆಗುತ್ತೆ ಸರ್ ಈಗ, ಹೌದಾ ಸರ್?
ಹಾಂ ಸರ್. ಹ್ಞೂ
ಇದಕ್ಕೆ ಎಷ್ಟು ವರ್ಷ ವಾರಂಟಿ ಅಂತ?
ಒನ್ ಇಯರ್ ಇರುತ್ತೆ ಸರ್.
One year.
One ಇಯರಲ್ಲಿ ಬ್ಯಾಟ್ರಿ ವಾರಂಟಿ ಕೊಡ್ತೇವೆ, Charger warranty ಕೊಡ್ತೇವೆ, ಆ ಮತ್ತು ಕಂಟ್ರೋಲರು, ಮೋಟ್ರು ವಾರಂಟಿ ಇರುತ್ತೆ ಸರ್.
Okay. ಹಾಂ, ಹ್ಞೂ. ಅಂದರೆ ಈ ಒಂದು ಐಟಮ್ಗಳು ನೀವು ಒಂದು ವರ್ಷದಲ್ಲಿ ಏನೇ ಆದರೆ ಅದನ್ನು
ಹಾಂ ಸರ್, ಏನೇ ಆದರೂ ಕೂಡ ನಾವು ಹೊಸದು ಏನಾದರೂ ಕೂಡ ರಿಪ್ಲೇಸ್ಮೆಂಟ್ ಮಾಡಿ ಕೊಡ್ತೇವೆ.
ರಿಪ್ಲೇಸ್ ಮಾಡಿ ಕೊಡ್ತೀರಾ ಸರ್ ಈಗ?
ಹಾಂ
ಓಕೆ ಸರ್, ತಮ್ಮ ಮಾಹಿತಿಗೆ. ಸೊ ಈಗ ಹೆಚ್ಚಿನ ಬೈಕ್ಗಳು ಬೇಕಾದ ನಮಗೆ ಅರೆ ಎಲ್ಲಿಂದ ಆರಂಭ ಆಗುತ್ತೆ?
ಹಾಂ ಸರ್. ಹೆಚ್ಚಿಂದಂದ್ರೆ ಸರ್ ನಿಮಗೆ ನಮ್ಮಲ್ಲಿ ಐವತ್ತು ಕಿಲೋಮೀಟರ್ ಅಂತ ಸಿಕ್ಕೇ ಸಿಗುತ್ತೆ, ಎಪ್ಪತ್ತು ಕಿಲೋಮೀಟರ್ ಇದೆ, ಹಂಡ್ರೆಡ್ ಕಿಲೋಮೀಟರ್ ಇದೆ, ನೂರ ಐವತ್ತು ಕಿಲೋಮೀಟರ್ ಇದೆ, ಎರಡು ನೂರು ಕಿಲೋಮೀಟರ್ ಇದೆ, ಎರಡು ನೂರ ಐವತ್ತು ಕಿಲೋಮೀಟರ್ ಇದೆ, ಮುನ್ನೂರ ಐವತ್ತು ಕಿಲೋಮೀಟರ್ ಇದೆ, ಐದುನೂರು ಕಿಲೋಮೀಟರ್ ಇದೆ ಸರ್.
ಓಕೆ, ಐನೂರು ಕಿಲೋಮೀಟ್ರ್ ಏನು ರೇಟು ಸರ್?
ಐದುನೂರು ಕಿಲೋಮೀಟರ್ ಒಂದು ಲಕ್ಷದ ತೊಂಬತ್ತೊಂಬತ್ತು ಸಾವಿರ ಸರ್.
ಹಾಂ ಹಾಂ ಓಕೆ ಸರ್, ಯಾವ ಕಂಪ್ನಿ ಅದು?
ಓಲಾ ಸರ್.
ಓಲಾ ಕಂಪ್ನಿದು ಸರ್.
ಹಾಂ, ಓಲಾ ಸಿಗುತ್ತೆ.
ಈಗ ಓಲಾದು ನೀವು ಇಲ್ಲಿ ಏನಾದರೂ ಆದರೆ ಬೈಕು ಅದನ್ನು ಇಲ್ಲಿ ಸರ್ವಿಸಿಂಗ್ ಮಾಡಿಕೊಡ್ತೀರಾ ಸರ್ ನೀವು?
ಹ್ಞೂ ಹೌದು ಸರ್, ಸರ್ವಿಸ್ ಸೆಂಟರ್ ಇದೆ, ಇಲ್ಲೇ ಇದೆ.
ಇಲ್ಲೇ ಇಲ್ಲೇ ಮೂಡಲ್ಗಿಲ್ಲೇ ಸರ್.
ಹಾಂ, ಇಲ್ಲೇ ಇದೆ. ಎಲ್ಲ ಪ್ರತಿಯೊಂದು ತಾಲೂಕದಲ್ಲಿ ಎಲ್ಲ ಕಡೆ ಅವೈಲೇಬಲ್ ಇದೆ ಸರ್.
ಅದೇ ಓಲಾ ಕಂಪ್ನಿದು ಪ್ರತಿಯೊಂದು ತಾಲೂಕಲ್ಲಿ ಇದೆ ಮತ್ತು ಮೂಡಲ್ಗಿಯಲ್ಲಿ.
ಹಾಂ ಹಾಂ ಎಲ್ಲ ಕಡೆ ಇದೆ ಸರ್. ಇಲ್ಲಿ ಮಾಡಿಸೋಬೋದು, ಗೋಕಾಕಲ್ಲಿ ಮಾಡಿಸ್ಬೋದು, ರಾಯಬಾಗಲ್ಲಿ ಮಾಡಿಸೋಬೋದು, ಜಮಖಂಡಿಲಿ ಮಾಡಿಸ್ಬೋದು, ಎಲ್ಲ ಬೇಕಲ್ಲಿ ಮಾಡಿಸ್ಬೋದು.
ಹಾಂ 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 ಸರ್, ಈಗ ಅದು ಐನೂರು ಕಿಲೋಮೀಟ್ರ್ ಓಡೋದು ಬೇಕಪ್ಪ ನಮಗೆ, ಚಾರ್ಜ್ ಎಷ್ಟು ಗಂಟೆಯಿಂದ ಇರ್ಬೋದು?
ಒಂದು ಆರು ತಾಸು, ಆರರಿಂದ ಏಳು ತಾಸು ಸರ್.
ಅದು ಆರರಿಂದ ಏಳು ತಾಸು ಸರ್.
ಹಾಂ, ಸೇಮ್ ಸರ್. ಹಾಂ ಸರ್.
ಸರ್, ಈಗ ಇನ್ನೊಂದು ಏನಂದ್ರೆ ಈ ಎಲೆಕ್ಟ್ರಾನಿಕ್ ನಾವು ಬೈಕ್ ತೊಗೊಂಡ್ರೆ ಜನರಿಗೆ ಹೆಂಗೆ ಲಾಭ ಆಗುತ್ತೆ?
ಹ್ಞೂ ಸರ್, ಇದರಲ್ಲಿ ಜನರಿಗೆ ಲಾಭ ಅಂದರೆ ಮೇನ್ ಈಗ ಪೆಟ್ರೋಲು ಸಿಕ್ಕಾಪಟ್ಟೆ ತುಟ್ಟಿ ಆಗ್ತಾ ಇದೆ.
ಹೌದೌದು.
ಹಾಂ, ಮತ್ತು ಇದರಲ್ಲಿ ಪೆಟ್ರೋಲ್ ಉಳಿತಾಯ ಆಗುತ್ತೆ.
ಓಕೆ,
ಆನಂತರ ಗಾಡಿ ಆಯಿಲ್ ಸರ್ವಿಸು ಅದು ಇದು ಗಾಡಿಗೆ ನಾವು ಪೆಟ್ರೋಲ್ ಗಾಡಿಗೆ ಹಾಂ ತಲೆ ಇರಲ್ಲ, ಏನು ಕೂಡ ಏನಲ್ಲ, ಹಾಂ ಮೇಂಟೆನೆನ್ಸ್ ಇರಲ್ಲ ಸರ್.
ತಲೆನೋವಿಲ್ಲ, ತಲೆನೋವಿಲ್ಲ. ಹಾಂ ಹಾಂ
ಆರಾಮಾಗಿ ನಮಗೆ ಹಾಂ ಹುಷಾರು
ಓಡಾಡಿಸ್ಬೋದು. ಓಕೆ, ಇದನ್ನ ಯಾವ ವಯಸ್ಸಿನವರಿಂದ ಇದನ್ನ ಹತ್ಬೋದು ಸರ್? ಈಗ ಸರ್ ಅಂದ್ರೆ ಈಗ ಬೈಕು ಕೆಲವು ಲಿಮಿಟೇಷನ್ ಇದೆ, ಅದಕ್ಕೆ ಆ ಹುಡುಗರಿಗೆ ಆಗ್ಬೋದು ಮತ್ತೆ ಹೆಣ್ಮಕ್ಳಿಗೆ.
ಸರ್. ಯಾವ ವಯಸ್ಸಾದ್ರೂ ಪರವಾಗಿಲ್ಲ ಸರ್. ಹಾಂ ಸರ್. ಸರ್, ಹುಡುಗರಿಗೆ ಐವತ್ತು ಕಿಲೋಮೀಟ್ರು ನೂರು ಕಿಲೋಮೀಟ್ರ್ ಓಡಿಸೋಬೋದು.
ಹಾ
ನಮ್ಮಲ್ಲಿ ಆಟೋ ರಿಜಿಸ್ಟ್ರೇಷನ್ ಇದೆ, ನಾನ್ ರಿಜಿಸ್ಟ್ರೇಷನ್ ಇದೆ, ರಿಜಿಸ್ಟ್ರೇಷನ್ ಕೂಡ ಇದೆ.
ಓಕೆ. ಹಾ ಹಾ ಚಿಕ್ಕ ಮಕ್ಕಳ ಕೈಯಲ್ಲಿ ಕೊಡ್ಬೋದಾ ಸರ್ ಅದನ್ನ ಸಿಟಿಯಲ್ಲಿ ಓಡಾಡಲಿಕ್ಕೆ?
ಕೊಡ್ಬೋದು ಸರ್, ಕೊಡ್ಬೋದು ಸರ್, ಕೊಡ್ಬೋದು ಸರ್.
ಓಕೆ, ಮತ್ತೆ ಈ ಲೈಸೆನ್ಸು ಅದು ಇದು ಪ್ರಾಬ್ಲಮ್ ಸರ್?
ಇದರಲ್ಲಿ ನಮ್ಮಲ್ಲಿ ಹೆಂಗಿದೆ ಅಂದರೆ ಈ ಅರವತ್ತರ ಸ್ಪೀಡ್ ಹೊಂಟ್ರೆ ಆಟೋ ರಿಜಿಸ್ಟ್ರೇಷನ್ ಕಂಪಲ್ಸರಿ ಮಾಡಿಸ್ಲೇಬೇಕು.
ಹಾಂ ಓಕೆ, ಹೌದು ಸರ್.
ನಮ್ಮಲ್ಲಿ ಸ್ಪೀಡ್ ನಮ್ಮ ನಲ್ವತ್ತು ಐವತ್ತು ನಲ್ವತ್ತರಿಂದ ಐವತ್ತಿದೆ ಸರ್, ಐವತ್ತು ಸರ್.
ಎಷ್ಟು ಎಷ್ಟು ಸ್ಪೀಡ್ ಇದೆ ಅದು? ನಲವತ್ತರಿಂದ ಮೀಡಿಯಮ್ ಆಗಿ ನಾವು ಸಿಟಿಯಲ್ಲಿ ಓಡಾಡ್ಬೋದು.
ನಾವು ಸೈಕಲ್ ಕೂಡ ಅಷ್ಟು ಓಡಿಸಾಡ್ಬೋದು, ಆರಾಮಾಗಿ ಇದನ್ನು ಓಡಿಸಾಡ್ಬೋದು ಸರ್, ಪರವಾಗಿಲ್ಲ.
ಓಕೆ. ಹಾಂ ಹಾಂ ಓ ಹಿಂಗಾಗಿ ಸರ್ ಇದಕ್ಕೆ ಹೆಲ್ಮೆಟ್
ಹಾಂ, ಹೆಲ್ಮೆಟ್ ಬೇಡ ಸರ್, ಲೈಸೆನ್ಸ್ ಬೇಡ, ಹಾಂ ಇನ್ಶೂರೆನ್ಸ್ ಬೇಡ, ಆರ್ ಸಿ ಕಾರ್ಡ್ ಬೇಡ, ಏನು ಬೇಡ ಸರ್, ನಡೀತೆ, ಆರಾಮಾಗಿ ಓಡಿಸ್ಕೊಳ್ಬೋದು.
ಆರಾಮಾಗಿ ಓಡಾಡಿಸ್ಬೋದು ಸರ್. ನೋಡಿ ಸರ, ಈಗ ನಮ್ಮ ವೀಕ್ಷಕರಿಗೆ ಸ್ಪೆಷಲ್ ಆಫರ್ ಕೊಡ್ಬೇಕು ಸರ್.
ಹಾಂ,
ಯಾಕಂದ್ರೆ ಹುರ್ಕಾಡಿನ ಎಂಟರ್ಪ್ರೈಸಸ್ ಏನಿದೆ ಮೂಡಲ್ಗಿಯಲ್ಲಿ ಬಹಳ ಆಫರ್ ಕೊಡ್ತಾ ಇದಾರೆ ಅಂತೇಳಿ ಒಂದು ಏನಾದ್ರು ಒಂದು ಭುಗಿಲ್ ಎದ್ಬಿಟ್ಟಿದೆ ಇವಾಗ.
ಹೌದು ಸರ್, ನಾವು
ಸೊ ಹಿಂಗಾಗಿ ನಮ್ಮ ವೀಕ್ಷಕರು ವಿಡಿಯೋ ನೋಡ್ಕೊಂಡು ಬಂದಿದೀವಿ ಅಂತೇಳಿ ಹೇಳಿದಾಗ ನೀವು ಆಫರ್ ಸ್ಪೆಷಲ್ ಆಗಿ ಕೊಡ್ಬೇಕು ಸರ್.
ಖಂಡಿತ ಸರ್, ಖಂಡಿತ ಕೊಡ್ತಾ ಇದ್ದೇವೆ ಸರ್, ಖಂಡಿತ ಕೊಡ್ತೇವೆ. ಯಾಕಂದ್ರೆ ನಮ್ಮಲ್ಲಿ ಯಾವ ಶೋರೂಮ್ದಲ್ಲಿ ತೊಗೊಂಡ್ರು ಕೂಡ ಯಾವ ರೇಟ್ ಕೂಡ ನಮ್ಮಲ್ಲಿ ರೇಟ್ ಕಡಿಮೆ ರೇಟ್ ಕೊಡಲ್ಲ, ಎಲ್ಲಿ ಕೊಡಲ್ಲ ಸರ್.
ಓಕೆ,
ಅತಿ ಕಡಿಮೆ ಬೆಲೆದೇ ಕೊಡ್ತೀವಿ ಸರ್. ಯಾವ ಬೈಕ್ ತೊಗೊಂಡ್ರು ಕೂಡ ಎರಡು ಸಾವಿರ ಮೂರು ಸಾವಿರ ಡಿಸ್ಕೌಂಟ್ ಮಾಡಿ ಕೊಡ್ತೀವಿ ಸರ್.
ಡಿಸ್ಕೌಂಟ್ ಮಾಡ್ಕೊಡ್ತೀವಿ ಸರ್.
ಹಾಂ,
ಏನಾದ್ರು ಮತ್ತೆ ಹಬ್ಬ ಹರಿದಿನಗಳಲ್ಲಿ ಬಂದ್ರೆ ಏನಾದ್ರು ಸ್ಪೆಷಲ್ ನೆನಪ್ ನೆನಪುಳಿಯುವಂತದ್ದು ಗಿಫ್ಟ್ ಕೊಡ್ಬೇಕು ಸರ್ ನಾವು.
ಅಲ್ಲಿ ಮತ್ತೆ ಇನ್ನೊಂದು ಸ್ಪೆಷಲ್ ಆಫರ್ ಕೊಡ್ತೀವಿ ಸರ್. ಹೌದು ಸರ್, ಕೊಡ್ತಾ ಇದ್ದೀವಿ.
ನೋಡ್ರಿ, ನಮ್ಮ Mudalgi Talents ವೀಕ್ಷಕರಿಗೆ ಹುರ್ಕಾಡಿನ ಎಂಟರ್ಪ್ರೈಸಸ್ ಅವರು ವಿಡಿಯೋ ನೋಡಿ ಬಂದದೀವಪ್ಪ ಅಂತ ಹೇಳ್ಬಿಟ್ರೆ ಸಾಕು, ಸ್ಪೆಷಲ್ ಆಫರ್ ಮತ್ತು ಸ್ಪೆಷಲ್ ಉಡುಗೊರೆಯನ್ನ ಕೊಡ್ತಾ ಇದಾರೆ. ನಾವು ಈ ವಿಡಿಯೋದ ಮೂಲಕ ಹೇಳ್ತಾ ಇದ್ವಿ. ಆ ಸರ್, ಇಲ್ಲಿವರೆಗೂ ಈ ಮಾಹಿತಿಯನ್ನ ಕೊಟ್ರಿ, ಬಹಳ ಖುಷಿ ಆಯಿತು. ನಮ್ಮ ವೀಕ್ಷಕರು ದಯವಿಟ್ಟು ಆಫರ್ಗಳನ್ನು ಕೊಡಿ, ಸ್ಪೆಷಲ್ ರಿಯಾಯಿತಿಗಳನ್ನು ಕೊಡಿ.
ಖಂಡಿತ ಸರ್, ಖಂಡಿತ ಕೊಡೋಣ.
ಸೊ ಮತ್ತಷ್ಟು ಮಾಹಿತಿಯನ್ನ ಹಾ ಓಕೆ ಓಕೆ ಸರ್, ನಮ್ಮ ಮಾಹಿತಿಗಾಗಿ.
ಈಗ ಆಲ್ರೆಡಿ ಕೊಡ್ತಾ ಇದ್ದೇವೆ, ಇನ್ನು ಮುಂದಾರ ಕೊಡ್ತೇವೆ ಸರ್. Thank you sir.
So special offer ಇದ್ರೆ ಮತ್ತೆ ನಾವು ಈ Mudalgi Talents YouTube, Instagram ಮತ್ತೆ ಫೇಸ್ಬುಕ್ ಅಲ್ಲಿ ಹಾಕ್ತೀವಿ. ಯಾಕಂದ್ರೆ ನಮ್ಮ ಹುರ್ಕಾಡಿನ್ ಟ್ರೇಡರ್ಸ್ ಅವರು Mudalgi Talents ಒಳಗ ವಿಡಿಯೋ ನೋಡೋರು ಮತ್ತೆ ಬಂದ ಖರೀದಿ ಮಾಡೋರಿಗೆ ಸ್ಪೆಷಲ್ ಆಫರ್ ಅನ್ನ ಕೊಟ್ಟಿದ್ದಾರೆ. ಇದನ್ನ ದಯವಿಟ್ಟು ತಾವು ಕೂಡ ವಿಡಿಯೋದಲ್ಲಿ ಅಷ್ಟೇ ನೋಡೋದಲ್ದೆ, ಯಾಕಂದ್ರೆ ವಿಡಿಯೋದಲ್ಲಿ ನಾವು ಸ್ವಲ್ಪ ತೋರಿಸಿದ್ವಿ, ಇಲ್ಲಿ ಬಹಳಷ್ಟು ವೆರೈಟಿ ಬೈಕ್ಗಳಿದಾವ. ಸರ್ ಜೊತೆ ಮಾತಾಡ್ರಿ, ಇಲ್ಲೆಲ್ಲ ಓಡಾಡ್ಸೋಕೆ ನಿಮ್ಗೆ ಅವಕಾಶ ಇದೆ. ಪ್ರತಿಯೊಂದು ಬೈಕನ್ನ ನೀವು ಓಡಾಡಿಸಿ ನಿಮ್ಗೆ ಕಂಫರ್ಟ್ ಇರುವಂತ ಬೈಕನ್ನ ತಗೋರಿ ಅಂತ ಹೇಳ್ತಾ, ಆ ಈ ಬೈಕ್ ನೋಡ್ರಿ, ಈಗ ನೀವು ದುಡ್ಡು ಕೂಡಿಟ್ಟು ತಗೊಳ್ಳೋದಷ್ಟೇ ಅಲ್ಲದೆ ನಿಮ್ಗೆ ಆ, ವಿಶೇಷವಾದಂತ ಲೋನ್ ಕೂಡ ಹಾಕೊಡ್ತಾರೆ.
ಮತ್ತು ಲೋನ್ ಕೂಡ ಅವೈಲೇಬಲ್ ಸರ್.
ಅದನ್ನ ಕೂಡ ನೀವು ಬಳಕೆ ಮಾಡ್ರಿ. ಆ ಉಪಯುಕ್ತವಾದಂತ ಬೈಕನ್ನ ತಮಗೆ ತಮ್ಮ ಮನೆಗೆ ಬರ್ರಿ ಅಂತ ಹೇಳ್ತಾ ಮತ್ತೊಂದು ಸ್ಪೆಷಲ್ ಮಾಹಿತಿಯೊಂದಿಗೆ ತಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ರಿ ಅಂತ ಹೇಳ್ತಾ ಧನ್ಯವಾದಗಳು. ಧನ್ಯವಾದಗಳು.